ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಸಮಸ್ತ ಕನ್ನಡ ಜನತೆಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯವನ್ನು ಕೋರ್ತಾ, ಇವತ್ತಿನ ರೆಸಿಪಿ ನಮ್ಮ ಮಲೆನಾಡಿನ ಸ್ಪೆಷಲ್ ಅಕ್ಕಿ ತರಿ ಕಡುಬನ್ನು ಮಾಡ್ತಾ ಇದ್ದೀನಿ. ಬನ್ನಿ, ಶುರು ಮಾಡೋಣ. ನಾನಿಲ್ಲಿ ಅರ್ಧ ಕೆಜಿ ಆಗುವಷ್ಟು ಅಕ್ಕಿ ತರಿಯನ್ನು ತಗೊಂಡು ವಾಶ್ ಮಾಡ್ಕೊಂಡಿದ್ದೀನಿ. ನಂತರ ಸ್ಟವ್ ಮೇಲಿಟ್ಟು 1:4 ನೀರನ್ನು ಹಾಕಿ, ಮೈಲ್ಡಾಗಿ ಸಾಲ್ಟ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ ನಂತರ ಅದನ್ನು ಕುಕ್ ಆಗಲಿಕ್ಕೆ ಬಿಡಬೇಕು. ಆಗಾಗ ಲಿಡ್ನ ಓಪನ್ ಮಾಡಿ ನೋಡ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಆಗಿರುತ್ತೆ. ಇನ್ನೂ ಸ್ವಲ್ಪ ಬೇಯಬೇಕು. ಆದ್ದರಿಂದ ನಾನು ಚೆನ್ನಾಗಿ ಮತ್ತೊಮ್ಮೆ ಸ್ಟಿರನ್ ಮಾಡಿ, ಲಿಡ್ಡನ್ನ ಕ್ಲೋಸ್ ಮಾಡಿ, ಇನ್ನೂ ಒಂದು 5 ನಿಮಿಷಗಳ ಕಾಲ ಲೋ ಫ್ಲೇಮಲ್ಲಿ ಕುಕ್ ಆಗಲಿಕ್ಕೆ ಬಿಟ್ಟಿದ್ದೀನಿ. ನೋಡಿ, ಈಗ ಫೈನಲ್ ಆಗಿ ಅಕ್ಕಿ ಕಡುಬು ಉಂಡೆ ಮಾಡೋದಕ್ಕೆ ರೆಡಿಯಾಗಿದೆ. ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಈಗ ಉಂಡೆಗಳನ್ನಾಗಿ ಮಾಡೋಕ್ಕೆ ರೆಡಿಯಾಗಿದೆ. ಸೊ ಈಗ ಒಂದೊಂದೇ ಉಂಡೆಗಳನ್ನಾಗಿ ಮಾಡಿ ನಾನು ಸರ್ವಿಂಗ್ ಪ್ಲೇಟಿಗೆ ಹಾಕ್ತಾ ಇದ್ದೀನಿ. ಈ ರೆಸಿಪಿ ನನಗೆ ನಮ್ಮಮ್ಮ ಹೇಳ್ಕೊಟ್ಟಿದ್ದು, ಅವರೇ ನಿಂತು ಗೈಡ್ ಮಾಡಿಸಿ ಶೂಟ್ ಮಾಡಿಸಿದಂಥ ರೆಸಿಪಿ ಇದು. ಈ ಅಕ್ಕಿ ತರಿ ಕಡುಬು ತುಂಬ ಆರೋಗ್ಯಕರವಾದಂತಹ ನಾಷ್ಟಕ್ಕೆ ಅಥವಾ ಸ್ನ್ಯಾಕ್ಸಿಗೆ ಮಾಡ್ಕೊಳ್ಳೋ ಅಂತಹ ರೆಸಿಪಿ ಇದು. ಈಸಿಯಾಗಿ ಡೈಜೆಸ್ಟ್ ಆಗುತ್ತೆ. ಗ್ಲೂಟನ್ ಫ್ರೀ ಮೀಲ್ ಅಂತಲೇ ಹೇಳ್ಬೋದು ಮತ್ತು ಝೀರೋ ಆಯಿಲ್ ಡಿಶ್ ಅಂತಲೇ ಹೇಳ್ಬೋದು. ಮಲೆನಾಡಿನ ಸ್ಪೆಷಲ್ ಮತ್ತು ಇದು ಆಲ್ಟರ್ನೇಟಿವ್ ಟು ಇಡ್ಲಿ ಅಂತಲೇ ಹೇಳ್ಬೋದು. ಈಗ ಇಡ್ಲಿ ಪ್ಯಾನಿಗೆ ನೀರು ಹಾಕಿ, ಇಡ್ಲಿ ಪ್ಲೇಟ್ಸನ್ನು ಇಟ್ಟು, ಅಕ್ಕಿ ತರಿ ಕಡುಬನ್ನು ಪ್ಲೇಟ್ಸ್ನಲ್ಲಿ ಇಟ್ಟು, ಲಿಡನ್ನು ಕ್ಲೋಸ್ ಮಾಡಿ 15 ನಿಮಿಷ ಹಬೆಯಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. 15 ನಿಮಿಷ ಆದಮೇಲೆ ಹಾಟ್ ಬಾಕ್ಸ್ ಒಳಗೆ ಹಾಕೊಳ್ತಾ ಇದ್ದೀನಿ. ಬಿಸಿ ಬಿಸಿಯಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ? ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಈ ಅಕ್ಕಿ ತರಿ ಕಡುಬನ್ನು ಹಲವಾರು ರೀತಿಯ ಸಾರುಗಳ ಜೊತೆ ತಿನ್ಬಹುದು. ತುಂಬ ಟೇಸ್ಟಿಯಾಗಿ ಎಲ್ಲ ರೀತಿಯ ಸಾರು ಜೊತೆ ಚೆನ್ನಾಗಿ ಬ್ಲೆಂಡ್ ಆಗುತ್ತೆ, ತುಂಬಾ ರುಚಿಯಾಗಿರುತ್ತೆ. ಸೊ ನೀವು ಒಮ್ಮೆ ಟ್ರೈ ಮಾಡಿ ಆರೋಗ್ಯವಾಗಿರಿ. ಈಗ ಅಕ್ಕಿ ತರಿ ಕಡುಬು ರೆಡಿಯಾಗಿದೆ. Thank you.